ಅದ್ ನೋಡು.
ಆಕ್ಚುಲಿ ಕೂತ್ಕೊಂಡು ಓದ್ಲಾ ಬಿಡಿ ಅಂದ್ರೆ 1 ಅವರ್ ಹೊಡಿತೀನಿ, ಇದ್ರ ಸೀರಿಯಸ್ ಆಗಿ ಮಾತಾಡೋ ಅಂದ್ರೆ ಒಂಥರ ನಡಗುತ್ತೆ ಮೈಯೆಲ್ಲ.
ಇಲ್ಲಿರೋರು ಯಾರು ಇದನ್ನ ನಂಬಲ್ಲ,
ನಿಜವಾಗ್ಲು ಅಂದ್ರೆ ನಾನು ನೋಡಿ ಟೈಮ್ ಹೆಂಗಿರುತ್ತೆ ಅಂದ್ರೆ, ಶ್ರೀ ಮುರಳಿ ಅವ್ರಿಗೋಸ್ಕರ ಸ್ಪೀಚ್ ರೆಡಿ ಮಾಡ್ಕೊಂಡ್ ಬಂದು ನೋಡಿದ್ರೆ ಅವರೇ ಹೊಟ್ಟೋಗ್ಬಿಟ್ರು ಮುಂಚೆ. ಟೈಮ್ ಹಿಂಗಿರುತ್ತೆ ನಂದು. ಸೊ
ಗಾಡ್ಸ್ ಪ್ಲಾನ್ ಅಂತ.
ಗಾಡ್ಸ್ ಪ್ಲಾನ್ ಅಂತಾರೆ. ನೀಟಾಗಿ ಅದೊಂದೇ ತಯಾರು ಮಾಡ್ಕೊಂಡ್ ಬಂದಿದೆ, ನೋಡಿದ್ರೆ ಅವರೇ ಹೊಟ್ಟೋದ್ರು ಮುಂಚೆ. ಇರ್ಲಿ, ಅವ್ರಿಗೆ ತುಂಬ ಹೃದಯದ ಧನ್ಯವಾದ, thank you. ಕೆಲವೊಂದು ಮನ್ಸಿಂದ ಹೇಳೋ ಮಾತಿರ್ತದೆ, ಮನ್ಸಲ್ಲಿ ಇರ್ಲಿ. ನೆಕ್ಸ್ಟ್ ಗೆಸ್ಟ್ ಹಾಕರ್ ಕೊಡಾಕದ ನಂಗೆ ಇಟ್ಕೋತೀನಿ, ಯಾಕಂದ್ರೆ ಪಂಚ್ಗಳು ಸ್ಟಾಕ್ ಇರಲ್ಲ. ಸೊ thank you. ನನಗೆ ಅದೇ ಹೇಳದ್ನಲ್ಲ, ಕೆಲವೊಂದು ಟೈಮ್ ಭಾವುಕನಾಗ್ತೀನಿ ಆರಾಮ್ ಅರವಿಂದ್ ಸ್ವಾಮಿ ಬಗ್ಗೆ ಮಾತಾಡಕ್ ಹೋದ್ರೆ. ನಾನು ಬೇಸಿಕಲಿ ಶಾರ್ಟ್ ಫಿಲಮ್ ಮೇಕರ್. ತುಂಬಾ ಒಂದು ಕಡಿಮೆ ಬಜೆಟ್ ಅಲ್ಲಿ ಸ್ಟಾರ್ಟ್ ಮಾಡಿದೆ ಸಿನಿಮಾ, ಒಂದು ಶಾರ್ಟ್ ಫಿಲಮ್ ಮಾಡ್ಕೊಂಡು. ಫಸ್ಟ್ನೇ ಸಿನಿಮಾಗೂ ಏನಂತ ನಾಗೇಶ್ ಕುಮಾರ್ US ಅವರು ಅವಕಾಶ ಕೊಟ್ಟಿದ್ದು ಫಸ್ಟ್ನೇ ಸಿನಿಮಾಗೆ. ಏನಂತ ಬಜೆಟ್ ಇಲ್ಲ, ಎರಡನೇದಕ್ಕೂ ಎಂತ ಬಜೆಟ್ ಇಲ್ಲ. ನನಗೆ ಒಂದು ಬೇಜಾರಿತ್ತು, ಓಕೆ ಗುರು, ಪ್ರತಿಯೊಬ್ರು ನಿನಗೆ ಟ್ಯಾಲೆಂಟ್ ಇದೆ, ತುಂಬಾ ಚೆನ್ನಾಗಿ ಬರೀತೀಯ, ಎಲ್ಲ ಹೊಗಳ್ತಾರೆ. ಅಂದ್ರೆ ಹೆಂಗಾಗೋಯ್ತು ಅಂತಂದ್ರೆ, ಈಗ ಗಂಟೆ ಬಾರಿಸ್ಕೊಂಡು ಬರ್ತಾರಲ್ಲ, ಏ ಗುರು ಸಖತ್ತಾಗಿ ಆಡ್ತಾನೆ ಏನ್ ರಾಗ ಅಂದ್ಬಿಟ್ಟು ತಂಗ್ಳನ್ನ ಹಾಕಿದ್ರ ಆಗ್ತಾ ಇತ್ತು. ಅಂದ್ರೆ ಯಾಕೆ ಗುರು ಹಿಂಗ್ ಆಗ್ತಾ ಇದೆ ಅಂತ ಅನ್ಸ್ತಾ ಇತ್ತು. ಅವಾಗ ನನಗೆ ಇದು ಗಜಾನನ್ ಗ್ಯಾಂಗ್ ಪ್ರೀಮಿಯರ್ ಅಲ್ಲಿ ಅನೀಶ್ ಅವರು ಮತ್ತೆ ನಮ್ಮ ಶ್ರೀಕಾಂತ್ ಪ್ರಸನ್ನ ಅವರು ಸಿನಿಮಾ ನೋಡಿದ್ರು. ನೋಡ್ಬಿಟ್ಟು ಅವತ್ತು ಹೇಳಿದ್ರು, ಅನೀಶ್ ಅವ್ರು ಬಂದು ಪಾಪ ಅವ್ರು ಪ್ರತಿ ಸಿನಿಮಾಗೂ ಮಾಡ್ತಾರೆ, ಅಂದ್ರೆ ಅಲ್ಲಿ ಬಂದು ಸೆಲೆಬ್ರಿಟಿ ಶೋಗೆ ಬಂದ್ಬಿಟ್ಟು ಹೇಳಿದ್ರು, ಈ ಸಿನಿಮಾ ಇಷ್ಟ ಆಗಿಲ್ಲ ನನಗೆ ಫೋನ್ ಮಾಡಿ, ನಾನು ದುಡ್ಡು ಹಾಕ್ತೀನಿ ಅಂತ. ಅಂಡ್ ಅಗೈನ್ ಅಷ್ಟಕ್ಕೆ ಮುಗಿತಾ ಇತ್ತೇನೋ ಮೋಸ್ಟ್ಲಿ ನಮ್ಮ ಸಂಬಂಧ. ಅದಾದ ನಂತರ ನನಗೆ ಆರಾಮ್ ಅರವಿಂದ್ ಸ್ವಾಮಿ ಸ್ಕ್ರಿಪ್ಟ್ ಮಾಡ್ಕೊಂಡು ಸುಮಾರು ಕಡೆ ಅಲಿತಾ ಇದ್ದೆ. ನನಗೆ ಗೊತ್ತಿತ್ತು ಇಂಡಸ್ಟ್ರಿಲಿ ಯಾರು ಕರೆದು ಊಟ ಹಾಕಿ, ಊಟ ಟೈಮ್ ಹೋದ್ರು ಕಾಫಿ ಟೀ ಕೊಡ್ತಾರೆ, ಅಂಡ್ ಅಗೈನ್ ಯಾರು ಕರೆದು ಊಟ ಹಾಕಲ್ಲ ಗುರು. ಅಂಡ್ ಅಗೈನ್ ನನ್ನ ಪ್ರತಿ ಪ್ರೊಡ್ಯೂಸರ್ ಹತ್ರ ಹೋದಾಗ್ಲೂ ಅಗೈನ್ ಅದೇ ರಿಜೆಕ್ಷನ್ಗಳು ಸ್ಟಾರ್ಟ್ ಆದಾಗ ನನಗೊಂಥರ ಅನ್ಸಕ್ ಶುರು ಆಯ್ತು, ಓಕೆ ಗುರು, ಅಂದ್ರೆ ಇನ್ನೂ ನಮ್ಮನ್ನು ತಗೊಂಡಿಲ್ವೇನೋ ಇಂಡಸ್ಟ್ರಿ. ಅಂದ್ರೆ ನಾನು ಅತ್ಲಾಗೆ ಪೂರ್ತಿ ಸೋತು ಇಲ್ಲ, ಅತ್ಲಾಗ ಪೂರ್ತಿ ಗೆದ್ದು ಇಲ್ಲ, ಮಧ್ಯದಲ್ಲಿ ಉಳ್ಕೊಂಡ್ಬಿಟ್ಟಿದ್ನಲ್ಲ, ಅದೊಂದು ಪ್ರೆಷರ್ ಇತ್ತು ನನಗೆ. ಕರೆದ್ರು ನನ್ನ ಯಾರೋ ಇವ್ರು ಫೋನ್ ಮಾಡಿ ಕರೆದ್ರು, ಈ ತರ ಅನೀಶ್ಗೊಂದು ಕತೆ ಮಾಡ್ಬೇಕು ಅಂತ. ಫಸ್ಟ್ ಕಾಲ್ ನನ್ನ ಲೈಫಲ್ಲಿ ಬಂದಿದ್ದು ಒಂದು ಪ್ರೊಡಕ್ಷನ್ ಹೌಸ್ ಇಂದ. Thank you so much. First ನನಗೆ ಅಲ್ಲೇ ಗೆದ್ಬಿಟ್ಟೆ ನಾನು, ಈ ಇಂಡಸ್ಟ್ರಿ ನನಗೆ ಅನ್ನ ಕೊಡುತ್ತೆ ಅಂತ ಅಲ್ಲೇ ಫಿಕ್ಸ್ ಆಗೋಯ್ತು. ಅಂದ್ರೆ ಒಂದು ಈಗೋ ಇರುತ್ತೆ. Anish is a wonderful technician, ಎಷ್ಟು ಜನಕ್ಕೆ ಗೊತ್ತೋ ಇಲ್ವೋ ಗೊತ್ತಿಲ್ಲ, ವಂಡರ್ಫುಲ್ ಟೆಕ್ನಿಷಿಯನ್. ನನಗಿಂತ ಜಾಸ್ತಿ ಟೆಕ್ನಿಕಲ್ ನಾಲೆಜ್ ಇರುವಂತಹ ಒಬ್ಬ ನಟ ಕಮ್ ನಿರ್ದೇಶಕ. ಅವರೇ ಇನ್ನೊಂದು ಮಾಡ್ಕೊಬೋದಿತ್ತು. ಬಟ್ ನನ್ನ ಕರೆದಾಗ ನನಗನ್ಸಿದ್ದು, ಗುರು ದೊಡ್ಡ ಜವಾಬ್ದಾರಿ ಇದೆ ನನಗೆ. ಯಾಕೆಂತಂದ್ರೆ ಅವರಲ್ಲಿ ಎಲ್ಲ ಇದೆ, ಎಲ್ಲವೂ ಮಾಡುವ ಒಂದು ಕತೆ ಮಾಡೋ ಟ್ಯಾಲೆಂಟ್ ಇದೆ. ನನ್ನ ಕರೆದಿದ್ದಾರೆ ಅಂದ್ರೆ ಅವ್ರಿಗೆ ಬೇರೆ ಫ್ಲೇವರ್ ಬೇಕು ಅಂತ ನನಗೆ ಅಲ್ಲಿ ಅರ್ಥ ಆಯ್ತು. ಆಕ್ಚುಲಿ ಫಸ್ಟ್ನೇ ದಿನ ಬಂದು ಕತೆ ಹೇಳಿದಾಗ, ಇದು ಸುಮಾರು ಇಂಟರ್ವ್ಯೂ ಹೇಳಿದೀನಿ ನಾನು, ಅನೀಶ್ ಅಂದ್ರೆ ಮಾಸ್ ಅಲ್ವಾ. ಪ್ರಶಾಂತ್ ಅವ್ರು ಕೂತಿದ್ರು, ನಾನ್ ಗುಲ್ಟು ನೋಡ್ಬಿಟ್ಟು ಗುಲ್ಟು ಪ್ರೊಡ್ಯೂಸರ್, ಗುಲ್ಟು ಪ್ರೊಡ್ಯೂಸರ್ ಅಂದ್ರೆ ಒಂದು ಕ್ರೇಜ್ ನನ್ಗೆ ಅವಾಗಿಂದ. ಗುಲ್ಟು ಪ್ರೊಡ್ಯೂಸರ್ ಅಂದ್ರೆ ಒಂದು ಕ್ರೇಜ್. ಇವಾಗ ಇಲ್ಲ, ಹಾಗೇನಿಲ್ಲ, ಈಗ ಬಹಳ ಕ್ಲೋಸ್ ಆಗಿದ್ದಾರೆ. ಸೊ ಅಕೀರಾ ಪ್ರೊಡ್ಯೂಸರು, ಗುಲ್ಟು ಪ್ರೊಡ್ಯೂಸರು, ಅನೀಶ್ ಅವರು. ಸೊ ನಾನು ಹೋಗಿ ಕೂತ್ಕೊಂಡಿದ್ದೆ, ಅನೀಶ್ ಅವರು ಸ್ನಾನ ಮಾಡ್ಕೊಂಡು ಬರ್ತಾ ಇದ್ರು ಆಚೆ ಕಡೆ. ಸೊ
ಅಲ್ಲಿ ಡೀಟೇಲ್.
ಡೀಟೇಲಿಂಗ್ ಕೊಡ್ತಾ ಇದ್ದಾರೆ ನಿರ್ದೇಶಕರು.
ಸ್ನಾನ ಮಾಡ್ಕೊಂಡ್ ಬರ್ತಾ ಇದ್ರು. ಸೊ ಬಹಳ ಫ್ರೆಶ್ ಆಗಿದೆಯಲ್ಲ, ಫ್ರೆಶ್ ಆಗಿ ಒಂದ್ ಕತೆ ಹೇಳಿ,
ನಿರ್ದೇಶಕರೇ, ನೀವು ಏನ್
ಬಹಳ ಬಹಳ ಫ್ರೆಶ್ ಆಗಿ ಕಾಣ್ತಾ ಇದಾರೆ, ಫ್ರೆಶ್ ಆಗಿ ಒಂದ್ ಕತೆ ಹೇಳ್ಬಿಟ್ಟು ಒಂದು ಅಡ್ವಾನ್ಸ್ ಹಾಕೊಳ್ಳೋಣ ಅಂತ. ಸುಮಾರು EMI ಕಟ್ಟಿಲ್ಲ ಅಂತ ಬೇರೆ ಫೋನ್ ಬ್ಯಾಕ್ ಟು ಬ್ಯಾಕ್ ಬರ್ತಾ ಇತ್ತು. ಇಲ್ಲ, ಇದು ಅಡ್ವಾನ್ಸ್ ಹಾಕೊಳ್ಳಬೇಕು ಅಂದ್ಬಿಟ್ಟು ಮಾಸ್ ಕತೆ ಹೇಳ್ದೆ. ತುಂಬಾ ಊರ ಮಾಸ್, ಫುಲ್ ಮಾಸ್. ಎಲ್ಲರೂ ಸ್ಯಾಡ್ ಆಗಿ ಕೂತಿದ್ದಾರೆ. ಗುರು, ಕತೆ ಇಷ್ಟ ಆಗಿಲ್ವಾ, ಇಲ್ಲ ನಾನೇ ಇಷ್ಟ ಆಗಿಲ್ವಾ ಅಂತ ಒಂದು ಡೌಟ್ ಶುರು ಆಗೋಯ್ತು ನನಗೆ. ಓಕೆ, ಇದು ವರ್ಕೌಟ್ ಆಗಿಲ್ವಾ, ಇನ್ನೊಂದು ನೆಕ್ಸ್ಟ್ ಸ್ಟೆಪ್ ಹೋಗೋಣ ಅಂದ್ಬಿಟ್ಟು ಇನ್ನೊಂದು ಮಾಸ್ ಹೇಳ್ದೆ. ಕತೆ ಹೇಳದ್ಮೇಲೆ ತುಂಬಾ ಖುಷಿ ಆಯ್ತು brother, it was nice meeting you, ಇನ್ನೊಂದು ಸಿನಿಮಾ ಮಾಡೋಣ ಅಂತ ಅಂದ್ರು. ಸೊ ಇದೇನ್ ಗುರು, ಕಾಫಿನೂ ಕೊಟ್ಟಿಲ್ಲ, ಒಂದು ಇಲ್ಲಿಗೆ ಮುಗಿಸ್ಬಿಟ್ರಲ್ಲ ಅಂತ ಒಂದು ಬೇಜಾರಾಗೋಯ್ತು. ನಾನು ಆಕ್ಚುಲಿ ನನಗೆ ಅಂತ ಒಂದು ಸಿನಿಮಾ ಮಾಡ್ಕೊಂಡಿದ್ದೀನಿ, ಆರಾಮ್ ಅರವಿಂದ್ ಸ್ವಾಮಿ ಅಂತ. ಸುಮ್ಮನೆ ಕತೆ ಕೇಳಿ ಫ್ರೆಂಡ್ಶಿಪ್ ಅಲ್ಲಿ ಹೆಂಗಿದ್ರು ಇಷ್ಟು ದೂರ ಬಂದಿದೀವಿ, ಅವ್ರಿಗೂ ಒಂದು ನಾಲೆಜ್ ಇರುತ್ತೆ, ಏನಾದ್ರು ಚೇಂಜಸ್ ಹೇಳಿದ್ರು ಅದನ್ನು ಕತೆಗೆ ಹಾಕೊಂಡ್ಬಿಟ್ಟು ಸೂಪರ್ ಆಗಿ ಇಂಪ್ರೂವ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕತೆ ಹೇಳಿದೆ ನಾನು. ಕತೆ ಹೇಳಿದ ತಕ್ಷಣನೇ ಬಹಳ ಅವ್ರಿಗೆಲ್ಲ ಇವರು ಪ್ರಶಾಂತ್ ಅವ್ರು ಎತ್ಬಿಟ್ಟು ಟ್ರೈಲರ್ ಕಟ್ಟು ನನ್ನ ತಲೆಯಲ್ಲಿದೆ, ಇದನ್ನ ಹಿಂಗ್ ಮಾಡೋಣ ಅಂತ ಅವರು, ಏ ನಾನೇ ಫಿಕ್ಸ್ ಆಗಿಲ್ಲ, ನೀವು ಫಿಕ್ಸ್ ಆಗ್ಬಿಟ್ರ ಅಂತ ನನಗೆ ಕನ್ಫ್ಯೂಷನ್. ಆಮೇಲೆ ಒಂದಿನ ಎಲ್ಲ ಕೂತ್ಕೊಂಡು ಯೋಚನೆ ಮಾಡಿದೆ, ಏನ್ ಗುರು ಏನ್ ಮಾಡೋದು. ನಾನು ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಒಂದು ಲಿಮಿಟೆಡ್ ಬಜೆಟ್ ಇಟ್ಕೊಂಡೆ ಹೇಳಿದ್ದೆ ನಾನು, ಇದ್ರಲ್ಲಿ ಮಾಡ್ತೀನಿ ನಾನು. ಯಾಕಂದ್ರೆ ಇಲ್ಲಿ ಇಂಡಸ್ಟ್ರಿ ಡಿವೈಡ್ ಮಾಡ್ತಾರೆ ಅಷ್ಟೇ, ಸಣ್ಣ ಸಿನಿಮಾ ದೊಡ್ಡ ಸಿನಿಮಾ ಅಂತ. ನನಗೇನು ಅಂತಂದ್ರೆ ಪ್ಯೂರ್ಲಿ ಕಂಟೆಂಟ್ ಗುರು, ಒಂದ್ ಒಳ್ಳೆ ನಗ್ಸೋ ಸಿನಿಮಾ ಮಾಡೋಣ, ಇದೇ ನನ್ನ ತಲೆಯಲ್ಲಿ. ಕಮ್ಮಿ ಬಜೆಟ್ ಕೊಟ್ಟೆ. ಅದೇ ಹೇಳಿದೆ, ಸಿನಿಮಾಗೆ ಏನ್ ಬೇಕು ಅದೇ ತಗೊಳುತ್ತೆ ಅನ್ನೋದಕ್ಕೆ ನಿಜವಾಗ್ಲೂ ನನ್ನ ತಲೆಯಲ್ಲಿ ಏನೂ ಇರ್ಲಿಲ್ಲ, ಎಲ್ಲ ಹೊಸದಾಗಿ ಮಾಡೋಣ ಅಂತಿತ್ತು. ಒಂದ್ ಖಾಲಿ ಪೇಪರ್ ತಗೊಂಡೋಗಿ ಅವ್ರ ಕೈಲಿ ಕೊಟ್ಟೆ, ಅವ್ರು ತುಂಬ್ತಾ ಹೋದ್ರು. ಅರ್ಜುನ್ ಜನ್ಯ ತುಂಬಿದ್ರು ಮ್ಯೂಸಿಕ್ಗೆ, ಬಿಲನ ಮೇಡಮ್ನ ತುಂಬಿದ್ರು, ಋತಿಕಾನ್ ತುಂಬಿದ್ರು, ಅಂಡ್ ಅಚ್ಯುತಣ್ಣನ್ ತುಂಬಿದ್ರು, ಒಂದ್ ಒಳ್ಳೆ ಬ್ಯೂಟಿಫುಲ್ ಸ್ಟಾರ್ ಕ್ಯಾಸ್ಟ್ ತುಂಬಿದ್ರು. ಅಂಡ್ ಅಗೈನ್ ಏನು ಅಂತಂದ್ರೆ ನನಗೆ ಎಲ್ಲ ಹೊಸ್ತು ಅನ್ಸಕ್ ಶುರುವಾಯ್ತು. ಯಾಕೆಂತಂದ್ರೆ ನಾನು ಅಷ್ಟು ಬ್ರಾಡ್ ಆಗಿ ಥಿಂಕ್ ಮಾಡಿಲ್ಲ ಸಿನಿಮಾನ, ಸಿನಿಮಾ ಆಟೋಮೆಟಿಕ್ ಆಗಿ ಬ್ರಾಡ್ ಆಗ್ತಾ ಹೋಯ್ತು. ಅಂಡ್ ಅಗೈನ್ ಮುಖ್ಯವಾಗಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಯಾವ್ದು ನಾನ್ ಪ್ಲಾನ್ ಮಾಡಿಲ್ಲ, ಸ್ಕ್ರಿಪ್ಟ್ ತಗೊಂಡ್ಬಂದು ಒಂದ್ ಎಳೆ ಎತ್ಕೊಂಡ್ಬಂದೆ, ಸಿನಿಮಾ ಏನ್ ಬೇಕು ಅದೇ ತಗೊಂತಾ ಬಂತು. ಅಂಡ್ ಇವತ್ತು ಕಂಪ್ಲೀಟ್ ಸಿನಿಮಾ ರೆಡಿ ಆಗಿದೆ. ನವೆಂಬರ್ 22ಕ್ಕೆ ನನ್ನ ಅಷ್ಟು ಶ್ರಮ ಅಷ್ಟು ಶ್ರದ್ಧೆ ಥಿಯೇಟರ್ ಕಾಣುತ್ತೆ. ನಾನು ನಿಜವಾಗ್ಲೂ ಹೇಳ್ತೀನಿ, ಆಡಿಯನ್ಸ್ ನ ತುಂಬಾ ಲೈಟ್ ಆಗಿ ತಗೊಂಡಿದ್ದೆ. ಅಂದ್ರೆ ನಾನು ಬಿಗಿನಿಂಗ್ ಅಲ್ಲಿ ಯೋಚನೆ ಮಾಡಿದೆ, 2 ಸಿನಿಮಾ ಆದ್ಮೇಲೆ ಓಕೆ ಗುರು ಏನಾದ್ರೂ ಎಮೋಷನಲಿ ವರ್ಕ್ ಮಾಡೋಣ, ಅಂದ್ರೆ emotionally in the sense sympathy card ಏನಾದ್ರೂ ಪ್ಲೇ ಮಾಡಿ ಜನನ್ ಕರ್ಸ್ಬೋದಾ? ಆಗಲ್ಲ. ಗಿಮಿಕ್ ಏನಾದ್ರೂ ಮಾಡೋಣ? ಆಗಲ್ಲ. ಮತ್ತೇನ್ ಮಾಡ್ಬೇಕು ಗುರು? ಒಳ್ಳೆ ಸಿನಿಮಾನೇ ಮಾಡ್ಬೇಕು, ಇನ್ನೇನು ಮಾಡಕ್ಕಾಗಲ್ಲ. ಜನ ಬಹಳ ಬುದ್ಧಿವಂತರಿದ್ದಾರೆ. ಮುಂಚೆ ಎಲ್ಲ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಎತ್ತಿಗೆ ಪ್ರೇಕ್ಷಕರೇ ಒತ್ತಾಯ ಮಾಡೋ ತರ ಆಗಿದೆ. ಏನಕ್ಕೆ ಅಂತಂದ್ರೆ ಪ್ರತಿ ಸಿನಿಮಾ ಮಾಡ್ತೀವಿ, ಚೆನ್ನಾಗಿದೆ ಅಂತ ಡಂಡಿ ಹೊಡಿತೀವಿ, ಒಳಗಡೆ ಕರ್ಸಿದ್ಮೇಲೆ ಏನೂ ಇರಲ್ಲ. ಈ ಸತಿ ನಾನು ಹೇಳ್ತೀನಿ, ಸಿನಿಮಾ ಏನಾದ್ರೂ ಚೆನ್ನಾಗಿಲ್ಲ ಅಂದ್ರೆ ನಾನೇನು ದುಡುಕಿ ಏನು ಹೇಳಕ್ ಹೋಗಲ್ಲ, ಅದನ್ನ ಮಾಡ್ಬಿಡ್ತೀರಾ ನೀವು. ಸಿನಿಮಾ ಏನಾದ್ರೂ ಚೆನ್ನಾಗಿಲ್ಲ ಅಂತಂದ್ರೆ ನಂದು ಇದು ಕೊನೆ ಸಿನಿಮಾ ಆಗುತ್ತೆ ಕನ್ನಡ ಇಂಡಸ್ಟ್ರಿಲಿ.
No, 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 no.
ಅದನ್ನ ನಾವೆಲ್ಲ ಒಪ್ಕೊಳ್ಳೋದಿಲ್ಲ.
ಪ್ರತಿ ಎಕ್ಸಾಮ್ ಬರೆದಾಗ ಒಬ್ಬ ಡೈರೆಕ್ಟ್ರು ಏನಂತಂದ್ರೆ, ಗುರು ನನಗೊಂದು 60 ಮಾರ್ಕ್ಸ್ ಬಂದ್ರೆ ಸಾಕು ಅಂತ ಅನ್ಸುತ್ತೆ, ಇದು 80 ಮಾರ್ಕ್ಸ್ ಬಂದಿಲ್ಲ ಅಂದ್ರೆ ಇದೇ ಕೊನೆ ಸಿನಿಮಾ ನಂದು ಕನ್ನಡ ಇಂಡಸ್ಟ್ರಿಲಿ. ಏನಕ್ಕೆ ಈ ಮಾತನ್ನ ಇಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದೀನಿ ಅಂತಂದ್ರೆ, ಇನ್ 20% ನಾವ್ ಯಾರನ್ನೂ ಮೆಚ್ಚಕ್ಕಾಗಲ್ಲ ಬಿಡಿ, ಅವ್ರು ಮರನ್ ಮರ ಅನ್ನಲ್ಲ, ಏನೋ ಭೂಮಿನ್ ಭೂಮಿ ಅನ್ನಲ್ಲ, ಆಕಾಶನ ಆಕಾಶ ಅನ್ನಲ್ಲ. ಸೊ ಅಂತವ್ರನ್ನ ದೇವರನ್ನೇ ಮೆಚ್ಚಕ್ಕಾಗಲ್ಲ. ನಾನು ನಿಜವಾಗ್ಲೂ ಸಿಕ್ಕಾಪಟ್ಟೆ ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀನಿ, 80% ಬಂದೇ ಬರುತ್ತೆ. ಬಂದಿಲ್ಲ ಅಂದ್ರೆ ಇದು ನನ್ನ ಕೊನೆ ಸಿನಿಮಾ ಕನ್ನಡದಲ್ಲಿ. ಇಷ್ಟ ಇನ್ನೊಂದು ಗಣಿಟು ಅಂತ ಒಂದು ಮಾಡಿದ್ದೀನಿ, ಆಮೇಲೆ ಕೇಳ್ಬಿಟ್ಟಿರ ಹೆಂಗೋ ಹೆಂಗೋ ಮಾಡಿದೆ ನೀನು ಅಂತ ಕೇಳ್ಬಿಟ್ಟಿರಾ.
ಪ್ರೋಗ್ರಾಮ್ ಶುರು ಆಗಕ್ಕಿಂತ ಸ್ವಲ್ಪ ಹೊತ್ ಮುಂಚೆ ನನ್ನ ಹತ್ರ ಒಂದ್ ಟೇಬಲ್ ಅಲ್ಲಿ ಕುತ್ಕೊಂಡು ನಾನು ಒಂಚೂರು ಇನ್ಫಾರ್ಮೇಶನ್ ತೆಗಿತಾ ಇದ್ದೆ.
ಸೊ
ಅಂಕಿತಾ ಅವ್ರೆ ಏನ್ ಮಾತಾಡ್ಲಿ ಅಂತ ಕೇಳಿದ್ರು. ನಾನು ಅಲ್ಲ, ನೀವು ಸಿನಿಮಾ ಬಗ್ಗೆ ಕಂಟೆಂಟ್ ಬಗ್ಗೆ ಮಾತಾಡಿ ಅಲ್ಲ, ಆದ್ರೂ ನಿಮಗೆ ಗೊತ್ತಿರುತ್ತಲ್ಲ ಏನ್ ಮಾತಾಡ್ಲಿ ಅಂತ. ಇದು ಉಲ್ಟಾನೇ ಇದೆ ಇದು.
ಇಲ್ಲ, ದಯವಿಟ್ಟು ಹೇಳ್ತೀನಿ, ನವೆಂಬರ್ 22ಕ್ಕೆ ನೋಡಿ. ಡ್ಯಾಮ್ ಶೋರ್ ಸಿಕ್ಕಾಪಟ್ಟೆ ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ. ಮತ್ತೆ ನನ್ನ ತಂಡದ ಬಗ್ಗೆ, ನನ್ನ ಟೆಕ್ನಿಷಿಯನ್ ಬಗ್ಗೆ ಚಿಕ್ಕದಾಗಿ ಮಾತಾಡ್ಲೇಬೇಕು. ನಿಮಗೂ ಹೋಗೋ ಆತರ ಇರುತ್ತೆ, ಬಟ್ ನನಗೂ ಕಾತರ ಇದೆ ಅವ್ರ ಬಗ್ಗೆ ಮಾತಾಡಬೇಕು ಅಂತ.
ರೈಮಿಂಗ್
ಅಂಡ್ ಏನಂತಂದ್ರೆ, ಫಸ್ಟ್ನೇದಾಗಿ ನಾನು ಹೀರೋ ಅನೀಶಿಂದಾನೇ ಸ್ಟಾರ್ಟ್ ಮಾಡ್ತೀನಿ. ಅಣ್ಣ, ನಿನ್ನೆ ಒಂದು ಟ್ರೈಲರ್ ನೋಡಿದೆ, ತುಂಬಾ ಬಿಗ್ ಬಜೆಟ್ದು. ಅಲ್ಲಿ ನೋಡಿದಾಗ ಅನಿಸ್ತು, ಯಾಕೆ ಈ ವ್ಯಕ್ತಿನ ಯೂಸ್ ಮಾಡ್ಕೊಂತ ಇಲ್ಲ ಅಂತ ನನಗೆ ತಲೆಗೆ ಸ್ಟ್ರೈಕ್ ಆಯ್ತು. ಅಂಡ್ ನಾನು ಇಂಡಸ್ಟ್ರಿಲಿ ನಿಜ ಹೇಳ್ತೀನಿ, ಯಾರಿಗೂ ಬಕೆಟ್ ಹಿಡಿಯಲ್ಲ. ಇದೊಂದು ಫಸ್ಟ್ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತೀನಿ, ಏನ್ ಗುರು ಬಕೆಟ್ ಹಿಡಿತಾನೆ ಅಂತ ಅನ್ಕೊಂಡ್ಬಿಡ್ತಾರೆ. ಮನ್ಸಲ್ಲಿರೋ ಮಾತು ನಂಗೆ ಓಪನ್ ಆಗಿ ಹೇಳ್ತೀನಿ, ಒಳ್ಳೆ ಮೆಟೀರಿಯಲ್, ಒಳ್ಳೆ ಡ್ಯಾನ್ಸ್ ಮಾಡ್ತಾರೆ, ಸರಿಯಾಗಿ ಆಕ್ಟಿಂಗ್ ಮಾಡ್ತಾರೆ, ಯಾಕೆ ಗುರು ಕನ್ನಡ ಬಳಕೆ ಮಾಡ್ಕೋತಾ ಇಲ್ಲ ಅಂತ ಅನ್ಸುತ್ತೆ. ಅಂಡ್ ಆರಾಮ್ ಅರವಿಂದ್ ಸ್ವಾಮಿ ಆದ್ಮೇಲೆ ಒಳ್ಳೆ ಬೆಸ್ಟ್ ಪರ್ಫಾರ್ಮರ್ನ ಖಂಡಿತವಾಗ್ಲೂ ಆಲ್ರೆಡಿ ಪ್ರೂವ್ ಮಾಡಿದ್ದಾರೆ. ಇನ್ನೂ ಒಂದು ಹಂತಕ್ಕೆ ಖಂಡಿತ ರೀಚ್ ಆಗುತ್ತೆ ಅಣ್ಣ. ನವೆಂಬರ್ 22 ನಮ್ದೆ, ಈ ಸತಿ ಕಪ್ ನಮ್ದೆ. ಅಂಡ್ ನಿರ್ಮಾಪಕರ ಬಗ್ಗೆ ಹೇಳ್ಬೇಕು ಅಂದ್ರೆ, ಇವರು ಪ್ರಶಾಂತ್ ರೆಡ್ಡಿ ಅವ್ರು ಬಂದು ಬ್ರೈನ್, ಎಲ್ಲವೂ ಯೋಚನೆ ಮಾಡೋದು, ಎಲ್ಲಾ ಒಂದು ಕೆಲಸಗಳನ್ನ ಹೆಂಗ್ ಹೆಂಗ್ ಹೋಗ್ಬೇಕು ಪ್ಲಾನ್ ಮಾಡೋದು, ಶೆಡ್ಯೂಲ್ ಮಾಡೋದು ಪ್ರಶಾಂತ್ ರೆಡ್ಡಿ ಅವರು. ಇವರು ಬಂದು ಹಾರ್ಟ್, ಯಾರೋ ನಮ್ಮ ಶ್ರೀಕಾಂತ್ ಪ್ರಸನ್ನ ಅವರು.
ಯಾಕೋ
ತುಂಬಾ ಅಂದ್ರೆ ತುಂಬಾ ಒಳ್ಳೆ ಮನ್ಸು. ಏಯ್ ಪಾಪ, ಏಯ್ ಥೂ ಪಾಪ, ಏಯ್ ಪಾಪ, ಈ ತರ ಅವರು ಮಾಡಿರೋ ಸಹಾಯನ ತೋರ್ಸ್ಕೊಳ್ಳಲ್ಲ. ಅಂಡ್ ಅಗೈನ್ ನಿಜವಾಗ್ಲೂ ಬಿಗಿನಿಂಗ್ ಬಂದಾಗ ಒಂದ್ ಮಾತು ಹೇಳಿದ್ರು ನನಗೆ, ಈ ಸಿನಿಮಾ ಗೆದ್ದಿಲ್ಲ ಅಂದ್ರೆ ಅಭಿ ಇದೇ ನಮ್ಮ ಲಾಸ್ಟ್ ಸಿನಿಮಾ ಅಂತ. ನಿಜವಾಗ್ಲೂ ದುಃಖ ಆಯ್ತು ಗುರು, ಒಳ್ಳೊಳ್ಳೆ ಸಿನಿಮಾ ಕನ್ನಡ ಕೊಟ್ಟಿದ್ದೀರಾ, ಹಿಟ್ ಆಲ್ರೆಡಿ ತಗೊಂಡಿದ್ದೀರಾ, ಆದ್ರೂ ನೀವು ಮತ್ತೆ ಸಿನಿಮಾ ಮಾಡಲ್ಲ ಅಂತ ಕೇಳಿದಾಗ ಆಸ್ ಅ ಡೈರೆಕ್ಟರ್ ನಂಗೆ ನೋವಾಯ್ತು. And again day and night ನಾವು ಅನೀಶ್ ಅವರು ನಿಮ್ಮ ನಂಬಿಕೆ ಉಳಿಸ್ಕೊಂಡಿದ್ದೀವಿ. ಸಿನಿಮಾ ನೋಡಿದಾಗ ನಿಮ್ಮ ಬಾಯಲ್ಲೇ ಕೇಳಿದೀನಿ, ಒಂದೇ ಒಂದು ಸ್ಕ್ರೀನ್ ಶಾಟ್ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾ ಇದ್ದೀರಾ, ಅದನ್ನು ನವೆಂಬರ್ 22 ಪ್ರೂವ್ ಮಾಡ್ತೀನಿ. ಏನಿಲ್ಲ, ಅದು ನಾನೇನು ಅಂತ ಇವಾಗ ಹೇಳಲ್ಲ, ಸಕ್ಸಸ್ ಮೀಟಲ್ಲಿ ಹೇಳ್ತೀನಿ. ಅಂಡ್ ಇನ್ನ ಕಲಾವಿದರ ಬಗ್ಗೆ ಬರೋದಾದ್ರೆ ಮಿಲನಾ ಮೇಡಮ್, ನಾನು ಹಿಂದೆ ಎಲ್ಲ ನೋಡಿದ್ದೆ, ದುರ್ಗೆ ಅವತಾರ, ಸರಸ್ವತಿ ಅವತಾರ, ಲಕ್ಷ್ಮಿ ಅವತಾರ. ನಿಜವಾಗ್ಲೂ ಹೇಳ್ತೀನಿ, ಎಲ್ಲ ಅವತಾರಗಳು ನಿಮ್ಮಲ್ಲಿ ನೋಡಿದ್ದೀನಿ. ಸೊ ಏನಂತಂದ್ರೆ, ಕ್ಯೂಟ್ ಆಗಿದ್ದಾಗ ಸರಸ್ವತಿ ತರ ಇರ್ತೀರಾ, ಕೋಪ ಮಾಡ್ಕೊಂಡಾಗ ದುರ್ಗಿ ತರ ಇರ್ತೀರಾ. ಅಂಡ್ ಇದನ್ನೆಲ್ಲ ಮೀರಿ ನೀವೊಬ್ಬರು ಮಹಾತಾಯಿ. ಏನಕ್ಕೆ ಅಂತಂದ್ರೆ, ಮಹಾತಾಯಿ. ಏನಕ್ಕೆ ಅಂತಂದ್ರೆ ನಿಜವಾಗ್ಲೂ ಹುಡುಗಾಟ ಅಲ್ವೇ ಅಲ್ಲ. ಒಂದು ಮಗು ಇದೆ ಮನೆಯಲ್ಲಿ, ನಾವುಗಳು ಕೊಡ್ತಾರೋ ಪ್ರೆಷರ್ ಅಷ್ಟಷ್ಟಲ್ಲ. ಅದೊಂದು ಮೇನ್ ಬಂದಿತ್ತಲ್ಲ, ಒಂದೊಂದಲ್ಲ ನಾ ಈ ನನ್ನ ಮಕ್ಕಳದು ಒಂದೊಂದಲ್ಲ ಅಂತ. ಹಂಗೆ ತುಂಬಾ ಟಾರ್ಚರ್ ಕೊಟ್ಬಿಟ್ಟಿದೀವಿ. ನನಗೆ ಅನ್ಸುತ್ತೆ ಅಕಸ್ಮಾತ್ ಆ ಜಾಗದಲ್ಲಿ ನಾನ್, ಅಂದ್ರೆ ನಾನು ಇರಲ್ಲ ಅಂದ್ರೆ ಹೇಳ್ತಾ ಇರೋದು, ಅಂದ್ರೆ ಇಮ್ಯಾಜಿನೇಷನ್ ಹೇಳ್ತಾ ಇದೀನಿ ನಾನು. ಇದ್ದಿದ್ರೆ ಹೆಂಗೆ ಗುರು ಅಂದ್ರೆ ಖಂಡಿತವಾಗ್ಲೂ ನಾನು ಬರ್ತಾ ಇರ್ಲಿಲ್ಲ, ಬರಕ್ ಆಗ್ತಾ ಇರ್ಲಿಲ್ಲ. ಮ್ಯಾಮ್ ನಿಜವಾಗ್ಲೂ ಹ್ಯಾಟ್ಸ್ ಆಫ್, ತುಂಬ ಹೃದಯ ಧನ್ಯವಾದಗಳು. ಒಂದು ತುಂಬಾ ಚೆನ್ನಾಗಿ ಒಂದು ಪ್ರಮೋಷನ್ ಕ್ಯಾರಿ ಮಾಡ್ಕೊಟ್ಟಿದ್ರ, thank you. And Hrithika, ಕೆಲವರು ಮಾತಾಡಿದ್ರೆ ಚಂದ, ಕೆಲವರು ಮಾತಾಡದೇ ಇದ್ರೆ ಅಂದ. ಸೊ ಅದನ್ನ ಗುರುತಿಸಿ ನನಗೆ ಅವರು ಇತ್ತೀಚೆಗೆ ಮಾತಾಡದ್ಮೇಲೆ ಗೊತ್ತಾಯ್ತು ಒಳ್ಳೆ ಕ್ಯಾಸ್ಟಿಂಗು ಅಂತ. ತುಂಬಾ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ನಾನು ನಿಜ ಸುಮ್ನೆ ತಮಾಷೆಗೆ ಹೇಳೋದಲ್ಲ, ಮೂರು ಜನ ಕ್ಲೈಮ್ಯಾಕ್ಸ್ ಅಲ್ಲಿ ಕಣ್ಣೀರ್ ಹಾಕ್ಸಕ್ ಇವ್ರು ಪ್ರೊಡ್ಯೂಸರ್ ಅಂತ ಇದ್ದಾರೆ, ಎಲ್ರಿಗೂ ಟಿಶ್ಯೂ ಪೇಪರ್ ಕೊಡೋಣ ಅಂತ. ಈ ಟಿಶ್ಯೂ ಕೊಡೋದೇ ದೊಡ್ಡ ಇಶ್ಯೂ ಆಗ್ಲಿ ನವೆಂಬರ್ 22ಕ್ಕೆ ಅಂತ ಕೇಳ್ಕೊಂತೀನಿ. ಅಂಡ್ ಹೃತಿಕಾ ಒಳ್ಳೇದಾಗ್ಲಿ, ಆಲ್ the best. And ಇನ್ನೊಂದು ಇವರಿಬ್ಬರ ಬಗ್ಗೆ ಹೇಳಬೇಕು. ಅಂಡ್ ಗೌರವ್ ಆಲ್ರೆಡಿ ನಾನು ಕರೀತಾ ಇರ್ತೀನಿ, ಶಾರ್ಟ್ ಫಿಲಮ್ ಡಿ ಬಾಸ್ ಗುರು ನೀನು, ಶಾರ್ಟ್ ಫಿಲಮ್ ಡಿ ಬಾಸ್ ಗುರು ಅಂತ ಆ ಕ್ರೇಜ್ ಇಟ್ಕೊಂಡಿರೋ ವ್ಯಕ್ತಿ ಆತ. And big FM RJ Vicky ಅಂದ್ರೆ ಅವ್ರು ನಿಜವಾಗ್ಲೂ ಬಿಗ್ಗೆ ಅಯ್ಯಪ್ಪ, ಅಂದ್ರೆ ನಿಜವಾಗ್ಲೂ ಬಿಗ್ಗೆ. ಅಂಡ್ ಒಳ್ಳೆ ಕಲಾವಿದ್ರ ದಂಡು ನಮ್ ಚೋಟಾ ಮಾಸ್ಟರ್ ಅನಂತ್ ಅವರು ಯಾವಾಗ್ಲೂ ಜಿಮ್ಮಲ್ಲೇ ವರ್ಕೌಟ್ ಮಾಡ್ತಾ ಇರ್ತೀರಾ, ಈ ಸತಿ ಸ್ವಲ್ಪ ಪ್ರಮೋಷನ್ಗೂ ವರ್ಕೌಟ್ ಮಾಡಿ. ಸೊ ಅವರು ಇಷ್ಟ ದಿನ ಆಕ್ಟಿವ್ ಇರ್ಲಿಲ್ಲ, ಅವ್ರದ್ದು ಪೋಸ್ಟರ್ ಬಂದಿದ ತಕ್ಷಣ ಅಣ್ಣ ಆಕ್ಟಿವ್ ಆಗಿರೋದು ನಮ್ಗೆ ಆಕ್ಟಿವ್ ಹೊಂಡದಲ್ಲಿ ಹೋದಷ್ಟೇ ಖುಷಿ ಇದೆ. Thank you. And again Chetan Durga ಮತ್ತೆ ನಂದಿನಿ ಅವರೇ, ನೀವು ಒಂದು ಸಿನಿಮಾದಲ್ಲಿ ಒಂದು ಪ್ರಮುಖ ಪಾತ್ರ. And thank you Chethu, and thank you Nandini ಅವರೇ. ಲವ್ you ಅನ್ನೋಕ್ಕಾಗಲ್ಲ. And thank you so much. And Raghu sir, and ನೀವು ಕ್ಯಾರೆಕ್ಟರ್ ಬಂದು ನಾನು ಹೇಳ್ತೀನಿ, ಇವರ ಗುಡ್ ಬಾಯ್ ಇವರ ಗುಡ್ ಬಾಯ್ ಅಂತ ಸ್ಟಾರ್ಟ್ ಆಗುತ್ತೆ, ಎಂಡ್ವರೆಗೂ ಆ ಪಾತ್ರ ಎಷ್ಟು ರಂಜಿಸುತ್ತೆ ಅನ್ನೋದು ಸಿನಿಮಾದಲ್ಲೇ ನೋಡಿ. ಮುಗೀತು. ಇವತ್ತು ಇದು ನನ್ನ ಕೊನೆ ಭಾಷಣ, ಅಂದ್ರೆ ನನ್ನ ಕೊನೆ ಭಾಷಣ ಅಂದ್ರೆ ಸೆನ್ಸ್ ಇವತ್ತಿಗೆ ಕೊನೆ ಭಾಷಣ ನಂದಿದು. ಅಂದ್ರೆ ಏನಂತಂದ್ರೆ ತುಂಬಾ ಶ್ರಮಪಟ್ಟು ಕೆಲಸ ಮಾಡೋದ್ರ ಮೇಲೆ ಅಗೈನ್ ಜನ ಇಷ್ಟ ದಿನ ಎರಡು ಸಿನಿಮಾದಲ್ಲಿ ಎಲ್ಲ ಪ್ರಮೋಷನ್ ಮಾಡ್ಬಿಟ್ಟು ರೀಚ್ ಆಯ್ತು ರೀಚ್ ಆಯ್ತು ಅಂತ ಕೂತ್ಕೊಂಡಾಗ ಯಾವಾಗ ಸರ್ ರಿಲೀಸು ಅಂತ ಯಾರಾದ್ರೂ ಬಂದು ಕೇಳಿದಾಗ ಟೆನ್ಷನ್ ಆಗ್ತಾ ಇತ್ತು. ಮತ್ತೆ ಇನ್ನು ಕೆಲವರು ಬಂದು ಯಾವಾಗ ಸರ್ OTTಗೆ ಅಂತ ಕೇಳಿದಾಗ ಇನ್ನೂ ಒಂಥರ ಇರಿಟೇಟ್ ಆಗ್ತಾ ಇತ್ತು. ಈ ಸತಿ for the first time in my life, ನನ್ನ ಎಂಟೈರ್ ಕೆರಿಯರ್ ಅಲ್ಲೇ ಸರ್ ನವೆಂಬರ್ 22 ರಿಲೀಸು, ನಾನು ಬಂದು ಥಿಯೇಟರ್ ನೋಡ್ತೀನಿ ಸರ್ ನನ್ನ ಫ್ಯಾಮಿಲಿ ಜೊತೆ ಅಂತ ಇದೇ ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು. ಅಂಡ್ ಒಳ್ಳೆ ವೈಬ್ ಇದೆ ಆಚೆಗಡೆ, ನೀವೇ ಡಿಸೈಡ್ ಆಗಿ ಮೂರಕ್ಕೆ ಮುಕ್ತಾಯನ ಮೂರಕ್ಕೆ ಮುನ್ನುಡಿನ ಅಂತ. ನಿಮ್ಗೇನ್ ಬಿಡ್ರಿ, ಹೆಂಗಾನ ಮಾಡ್ಕೊ ನಂಗೇನ್ ಗುರು ಅಂತ ಹೇಳ್ತೀರಾ, ಬಟ್ ಆದ್ರೂ ಕೂಡ ಒಳ್ಳೆ ಒಬ್ಬ ನಿರ್ದೇಶಕನ್ನ ಉಳಿಸ್ಕೊಳ್ಳಿ, ನಾನು ಒಳ್ಳೇದು ಅಂತ ಇದ್ದೀನಿ. ನವೆಂಬರ್ 22ಕ್ಕೆ ನೀವೇ ನೋಡಿ ಡಿಸೈಡ್ ಆಗಿ ನವೆಂಬರ್ 22 101% ಫ್ಯಾಮಿಲಿ ಜೊತೆ ನೋಡಿ, ಸಿಕ್ಕಾಪಟ್ಟೆ ಒಳ್ಳೆ ಸಿನಿಮಾ. ತುಂಬಾ ಚಿಕ್ಕ speech. Thank you so much, love you all.
ಅದ್ ನನ್ನ ಲೈನ್ ಇತ್ತು.
ಅಂಡ್ ಟೆಕ್ನಿಷಿಯನ್ಸ್ಗಳನ್ನ ಮರ್ತ್ಬಿಟ್ಟೆ, ಆಮೇಲೆ ಎಲ್ಲ ಅವ್ರವರ ಬೈಕೊಂತಾರೆ. ದಯವಿಟ್ಟು ಇದೊಂದನ್ನು ಕೇಳಿಸ್ಕೊಳ್ಳಿ. ನನ್ನ ಇಡೀ ಒಂದು ಟೆಕ್ನಿಕಲ್ ತಂಡ ಬಂದು ಅದ್ಭುತವಾಗಿ ಕೆಲಸ ಮಾಡಿದೆ. ಫಸ್ಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟು ನಮ್ಮ ಸಂದೀಪು, ನಮ್ಮ ಟೆನ್ಷನ್ಗೆ ಹೆಸರು ಬರೀತಾರೆ ಕಣ, ಪ್ರಜ್ವಲ್, ಶ್ರೇಯಸ್, ಆಮೇಲೆ ಅರುಣ, ಆಮೇಲೆ ಒಂದು ಸುರೇಶ, ಎಲ್ಲರೂ ತುಂಬಾ ಕೆಲಸ ಮಾಡಿದ್ದೀರಾ. ಅಂಡ್ ಅಗೈನ್ ಮ್ಯೂಸಿಕ್ ಡೈರೆಕ್ಟರ್ ಬಂದು ಅರ್ಜುನ್ ಜನ್ಯ ಸರ್. ಸರ್ ತುಂಬಾ ಅದ್ಭುತವಾಗಿ ಮ್ಯೂಸಿಕ್ ಕೊಟ್ಟಿದ್ದಾರೆ. ಬ್ಯಾಕ್ ಗ್ರೌಂಡ್ ಸ್ಕೋರ್ ಬಂದು ಆನಂದ್ ರಾಜ್ ವಿಕ್ರಮ್ ಅಂತ, ಸಿನಿಮಾದಲ್ಲಿ ಕಣ್ಣಲ್ಲಿ ನೀರು ತರಿಸೋ ಥರ ಒಂದು BGM ಕೊಟ್ಟಿದ್ದಾರೆ. ಅಂಡ್ ಶಿವಸಾಗರ್ YVB ಅಂತ DOP. ಪ್ರತಿಯೊಬ್ಬರು ಅವ್ರವ್ರ ಕೆಲಸನ ಅದ್ಭುತವಾಗಿ ಮಾಡಿದ್ದಾರೆ. ಎಡಿಟರ್ ಬಂದು ಉಮೇಶ್ RB ಅಂತ. ಅಂಡ್ ಇನ್ನೂ ಒಂದಿಷ್ಟು ಜನ ಒಳ್ಳೆ ಕೆಲಸಗಾರರಿದ್ದಾರೆ. ಅವ್ರ ಹೆಸರು ನಮ್ಮ ಮನಸ್ಸಲ್ಲಿದೆ, ಅದನ್ನ ನನ್ನ ಮನಸ್ಸಲ್ಲೇ ಅವ್ರು ಮಿಸ್ ಆದ್ರೆ ಹಾಕೊಂಡು ತುಳಿದು ಬಿಡ್ತಾರೆ. Thank you so much, love you all. ಮಾಧ್ಯಮ ದಯವಿಟ್ಟು ತಲುಪಿಸಿ, ಯಾಕೆಂದ್ರೆ ನಿಮ್ಮನ್ನ ಮಾಧ್ಯಮ ಅಂತ ಏನಕ್ಕೆ ಕರೀತಾರೆ ಅಂದ್ರೆ ಅದೊಂದು ಉದ್ಯಮ ಅಲ್ಲ, ಅದೇನೋ ಪಂಚ್ ಬರ್ಲಿಲ್ಲ, ಆದ್ರೂ ತಲುಪಿಸಿ, ಮಿಸ್ ಮಾಡಬೇಡಿ ಅಂಡ್ ಸಪೋರ್ಟ್ ಮಾಡಿ. ಒಂದು ಒಳ್ಳೆ ಸಿನಿಮಾಕ್ಕೆ ಒಂದು ಪ್ರಯತ್ನಕ್ಕೆ ನಾಂದಿ ಆಗಲಿ. Thank you.
ಆಯ್ತಾ?